ಚನ್ನಸಿದ್ದರಾಮಾಯ ಶಿವಾಯ ಗುರವೇ ನಮಃ. ಪ್ರಪ್ರಥಮವಾಗಿ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ಶತಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿಗಳು ನನ್ನ ಶತಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ನನ್ನ ಜನ್ಮಭೂಮಿಯ ದೇವರಾದ ಲಕ್ಷ್ಮೀ ವೆಂಕಟೇಶ್ವರನನ್ನು ನಾನು ಸ್ಮರಣದಲ್ಲಿ ಸ್ಮರಿಸುತ್ತಾ, ನನ್ನ ಶಿಬಿರಕ್ಕೆ ಬಂದ ನಾಲ್ಕು ಅನುಭವಗಳ ಮಾತನ್ನು ಹಂಚಿಕೊಳ್ಳ ಹಂಚಿಕೊಳ್ಳಲು ಬಂದಿದ್ದೇನೆ. ಮೊದಲು ನಾನು ಇಲ್ಲಿ ಬಂದಾಗ ನನಗೆ ತುಂಬಾ ಅವಶ್ಯಕತೆ ಬಿದ್ದು ನಾನು ಇಲ್ಲಿ ಬಂದಿದ್ದೇನೆ. ನನಗೆ ಊರಾಗ ನಾವು ಹೆಂಗಿದ್ದಪ್ಪ ಅಂದ್ರೆ, ನಾವು ಗೌಂಟಿ ಸ್ವಾಮಿಗಳು ಅಂದ್ರೆ ನಮಗೆ ಯಾವುದೂ ಸರಿಯಾದ ಕ್ರಮಬದ್ಧವಾಗಿ ನಾವು ಯಾವಾಗ ಮಾಡ್ತಿದ್ದಿಲ್ಲ. ನಮಗೆ ಯಾವ ಕ್ರಮನೂ ಗೊತ್ತಿದ್ದಿಲ್ಲ, ಕ್ರಮಬದ್ಧವಾಗಿ ಮಾಡೋದು ಗೊತ್ತಿದ್ದಿಲ್ಲ. ನಾವು ಹೆಂಗಿದ್ದಪ್ಪ ಅಂದ್ರೆ, ಊರಾಗ ಒಂದ್ ನಾಲ್ಕು ಮಂಗಳ ಸತ್ತಾಗ ಒದ್ನೆ ಮಾಡೋದು, ಯಾವ ಹುಟ್ಟಿದಾಗ ಒದ್ನೆ ಮಾಡೋದು, ಎಲ್ಲದರಾಗ ಒದ್ನೆ ಮಾಡೋದು. ನಾವು ಊರಾಗ ಸ್ವಾಮಿಗಳಪ್ಪ ಅಂದ್ರೆ ಸ್ವಾಮಿಗಳು ಹೊಟ್ಲೆ ಹುಟ್ಟಿದಾಗ ಒಟ್ಟ ಸ್ವಾಮಿಗಳು ಅಂತ ನಾವು ತಿಳ್ಕೊಂಡಿದೀವಿ. ಆದ್ರೆ ಸ್ವಾಮಿಗಳು ಹೊಟ್ಲೆ ಹುಟ್ಟಿದಾಗ ಸ್ವಾಮಿಗಳು ಆಗೋಲ್ಲ. ಸ್ವಾಮಿಗಳ ವೈದಿಕ ಸಂಸ್ಕಾರ ಏನು ನಾವು ಪಡ್ಕೋತೀವಿ, ಆಮೇಲೆ ನಾವು ಸ್ವಾಮಿಗಳು ಹೊಕ್ಕಿವಿ. ಆಗ ನಮಗೆ ಮುಖ್ಯವಾಗಿ ಇರುವುದು ಮತ್ತು ಸನ್ನಿಧಿಯವರು ನಮಗೆ ಇದೊಂದು ಅವಕಾಶ ಮಾಡಿಕೊಟ್ಟದ್ದು ನಮಗೆ ತುಂಬಾ ಅನುಕೂಲ ಆಗೈತಿ. ನಮಗ ಈಗ ಈಗ ನಾವಿಲ್ಲಿ ಬಂದು ಮೊದಲಿಗೆ ನಾವು ಫಸ್ಟ್ ದಿನ ಬಂದಾಗ ಫಸ್ಟ್ ಅಡ್ಮಿಷನ್ ಆಯ್ತು. ಮರುದಿನ ಬಂದಾಗ ಗುರುಜಿ ಅವ್ರು ನಮಗೆಲ್ಲರಿಗೂ ನಮ್ಮ ತಲೆ ಬೋಳಿಸ್ತು. ಅದು ತಲೆ ಬೋಳ್ಸ್ ನಮಗೇನಾಯ್ತಪ್ಪ, ಇದೇನಪ್ಪ ನಾ ಒಳ್ಳೆ ಬರ್ಲ, ನಾ ಯಾವಾಗೂ ತಲೆ ಬೋಳ್ಸಿನವಲ್ಲ, ಹತ್ತು ವರ್ಷ ಆಯ್ತು ನಾ ತಲೆ ಯಾವಾಗೂ ಬೋಳ್ಸಿಲ್ಲ, ನಾನು ತಲೆ ಬೋಳ್ಸುವ ಬತ್ತ ನನಗನ್ನಿ. ಆದ್ರೆ ನನಗೆ ಈಗ ಶಿಬಿರ ಮುಗಿತಾ ಮುಗಿತಾ ಅನಿಸ್ತು, ನಮ್ಮ ಗುರುಜಿ ಮೊದಲು ಬಂದು ನಮ್ಮ ತಲೆ ಬೋಳ್ಸ್ಯಾರ ಯಾಕಪ್ಪ ಅಂದ್ರ ನಮ್ಮಲ್ಲಿರುವಂತ ಕೆಟ್ಟ ಸುದ್ದಿ, ನಮ್ಮಲ್ಲಿರುವಂತ ಕೆಟ್ಟ ಆಲೋಚನೆಗಳನ್ನ ತೆಗೆಯುವ ಸಲುವಾಗಿ ನಮ್ಮ ತಲೆ ಬೋಳ್ಸ್ಯಾರ ಅಂತ ನನಗೆ ಈಗ ಅನ್ಸಕತ್ತದ ಅದು. ಹಾಗೂ ಗುರೂಜಿ ಅವರು ನಮಗೆ ವೇದ ವಿದ್ಯೆಗಳನ್ನು ನಮಗೆ ದಾರಿ ಎರೆದಾರ ಅಂತ ಗುರುಜಿ ಅವರಿಗೆ ನನ್ನ ಶತಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಗುರುಜಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರುತ್ತೇನೆ. ಹಾಗೂ ನಮ್ಮ ಸೀನಿಯರ್ಸ್ಗಳು ನಮಗೆ ಯಾವ ಏನೇ ಕೇಳಿ ಯಾವುದೇ ಕೇಳಿ ಸೀನಿಯರ್ಸ್ ನಮಗೆ ಎಲ್ಲವನ್ನೂ ಸ- ಅನುಕೂಲ ಮಾಡಿಕೊಟ್ಟಾರ. ಸೀನಿಯರ್ಸ್ಗೂ ನಾನು ತುಂಬಾ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಾ ಮೊದಲ ಬಾರಿಗೆ ಸ್ಟೇಜ್ ಹತ್ತೀನಿ, ಜಗದ್ಗುರು ಮುಂದೆ ನಾ ಮೊದಲ ಬಾರಿಗೆ ಸ್ಟೇಜ್ ಹತ್ತೀನಿ. ನನಗೆ ಅದೊಂದು ನನ್ನ ಸದಾವಕಾಶ ಹಾಗೂ ನನ್ನ ಪುಣ್ಯ ಅಂತ ಹೇಳ್ತೀನಿ. ನನಗೆ ಆಯ್ತು, ಅದ್ರ ಸಲುವಾಗಿ ನಾನು ಈಗ ಒಂದೆರಡು ಮಾತುಗಳು ಹಂಚ್ಕೋಬೇಕಂತ ಬಂದಿ. ನಾನು ಈ ಮೊದಲು ನಾವು ಯಾವಾಗೂ ಶಾಲು ಹಾಕಿದವಲ್ಲ, ಲುಂಗಿ ಸುತ್ತಿದವಲ್ಲ, ನಾನು ಉದ್ಯೋಗನ ಬೇರೆ ಮಾಡ್ತಿದ್ದೆ. ನನ್ನಂತೆ ನಮ್ಮ ಸಹೋದರ ನಮ್ಮ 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 ಬ್ಯಾಚ್ದಾಗ ತುಂಬಾ ಜನ ಎಲ್ಲ ನಮ್ಮಂತೆ ಅದಾರ. ಅವರೆಲ್ಲ ಅವಶ್ಯ ಬಿದ್ದು ಬಂದಾರ, ಅವಶ್ಯ ಬಿದ್ದು ಕಲಿಬೇಕಂತಾನೆ ಬಂದಾರ. ತಮ್ಮ ತಮ್ಮ ಉದ್ಯೋಗಗಳನ್ನು ಬಿಟ್ಟು ತಮ್ಮ ತಮ್ಮ ಕೆಲಸ ಬಿಟ್ಟು ಬಂದಾರ. ನನ್ನ ಹಂಗೆ ಅವರು ತಮ್ಮ ಉದ್ಯೋಗ ತಮ್ಮ ಕೆಲಸವನ್ನ ಎಲ್ಲವನ್ನೂ ಬಿಟ್ಟು ಇಲ್ಲಿಗೆ ಬಂದು ಕಲಿಯಾಕತ್ತಾರ. ಅಂಥವ್ರಿಗೂ ನನ್ನ ತುಂಬ ಹೃದಯ ಧನ್ಯವಾದ ತಿಳಿಸ್ತೇನೆ. ಹಾಗೂ ನಾನು ಇಲ್ಲಿ ಬಂದು ನಾನು ತಕ್ಕ ಮಟ್ಟಿಗೆ ನನಗೆ ಎಷ್ಟು ಸಾಧ್ಯ ಆದ ಮಟ್ಟಿಗೆ ಕಲ್ತೇನೆ. ಹಾಗೂ ನನಗೆ ಕಲೀಲಿಕ್ಕೆ ಹೆಲ್ಪ್ ಮಾಡಿದಂತ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೂ ನನ್ನಂತ ಇನ್ನೂ ತುಂಬಾ ವಿದ್ಯಾರ್ಥಿಗಳಿದ್ದಾರೆ, ಅವ್ರು ಬಂದು ಇಲ್ಲಿ ಕಲಿತು ಪರಿಪೂರ್ಣವಾಗಿ ಜಂಗಮರಾಗಬೇಕಂತ ನನ್ನ ಆಶಯ. ನನ್ನ ನ- ನಾನು ಪಡೆದುಕೊಂತ ಕೊಂಡಿರೋದು ತುಂಬಾ ಕಡಿಮೆ. ನಾ ಮೊದಲು ಬಂದಾಗ ಹೆಂಗಿತ್ತಪ್ಪ ಅಂದ್ರೆ, ಇದು ಒಂದ್ ತಿಂಗಳು ಹೆಂಗ್ ಹೋಗತ್ತಪ್ಪ ನನಗ, ಎರಡ್ ಮೂರ್ ದಿನ ನನಗೆ ಹೆಂಗ್ ಟೈಮ್ ಹೋಗತ್ತೆ, ಒಟ್ಟು ಟೈಮ್ ಹೋಗೋದಾಗಿತ್ತು. ಆ ನಂತರ ಏನು ಪಾಠ ಶುರು ಮಾಡಿ ಗುರುಜಿ ಅವರು ನನಗೊಂದು ತಿಂಗಳು ಟೈಮ್ ಹೆಂಗ್ ಹೋಯ್ತಪ್ಪ ಅಂದ್ರೆ ಏನೋ ಅವ್ರಿಗೆ ಗೊತ್ತಾಗ್ಲಿಲ್ಲ ನನಗೆ. ಈ ಟೈಮ್ ಸಾಲಿಲ್ಲ ನನಗೊಂದ್ ತಿಂಗಳು. ನನಗೆ ಇನ್ನೂ ಈ ಆಸೆ ಏನಪ್ಪ ಅಂದ್ರೆ ಇನ್ನೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹೆಚ್ಚಾಕಿ ಆಗಿ ಬರ್ಬಾರ್ದಿದ್ದು, ನಾ ಇನ್ನೂ ಇರ್ಬೇಕಲ್ಲ ಅಂತ ಆಸೆ ಆಯ್ತು. ಆದ್ರೂ ಶಿಬಿರ ಮುಗಿದೈತಿ, ಆದ್ರೆ ನಾ ಮತ್ತೊಂದ್ಸಲ ಬರಕ್ ಗುರುಜಿ ಟ್ರೈ ಮಾಡ್ತೀನಿ. ಇಷ್ಟೇ ನಾನು ಎರಡು ಮಾತುಗಳು ಮುಗಿಸ್ತೀನಿ. ನನ್ನ ನುಡಿನಮನಗಳನ್ನು ಗುರು ಗುರು ಪಾದಕ್ಕೆ ಸಮರ್ಪಣೆ ಮಾಡ್ತೀನಿ.